ನಿಮ್ಮ ಅವ್ವ ಬರ್ತಾರಲ್ಲ ಈಗ, ಹೆಂಗಿದ್ರು ಹೋಗುಂತೆ ಬಾ ನಿಮ್ಮ ಅವನ ಜೊತೆ.
ಇಲ್ಲ ಬೇಡ, ನಾನು ಬಂದು ಭಾಳ ಹೊತ್ತಾತ, ಹೋಗ್ತೀನಿ ನಮ್ಮ ಮನೆಗೆ, ನೀವು ಹೋಗು ಕೆಲಸ ಮಾಡು.
ಏ ನಿಮ್ಮ ಅವನ ಬಾ ಹೋಗುಂತೆ. ಹ್ಞೂ ಈಗ ಹೇಳು, ಮದುವೆ ಯಾಕೆ ಇಷ್ಟ ಇಲ್ಲ? ಹಾಂ, ಮದುವೆ ಇಷ್ಟ ಇಲ್ಲ ಅಂತೀಯಲ್ಲ, ಯಾಕೆ? ಮದ್ವೆ ಮಾಡ್ಕೊಂಡು ಆರಾಮ್ ಇರ್ಬೋದಲ್ಲಿ. ದಿನ ನಿಮ್ಮ ಅಪ್ಪ ಕುಡಿದಿರಂಗಿಲ್ಲ, ಮನೆಗೆ ಬಂದು ಜಗಳ ಮಾಡೋದಿರಂಗಿಲ್ಲ, ಗಂಡನ ಮನ್ಯಾಗ ಆರಾಮ್ ಇರೋದು ಬಿಟ್ಟು ಮದ್ವೆ ಯಾಕೆ ಒಲ್ಲೆಂತಿ?
ನೀ ಹೇಳಿದಷ್ಟೇ ಯಾವುದೂ ಈಸಿ ಅಲ್ಲ. ಯಾಕಂದ್ರೆ ನಿನಗೂ ಗೊತ್ತೈತಿ ನಮ್ಮ ಮನೆ ಪರಿಸ್ಥಿತಿ ಹೆಂಗೈತೆ ಅಂತ. ನಮ್ಮಪ್ಪ ಯಾವಾಗಲೂ ಕುಡಿದು ಜಗಳ ಮಾಡೋದು, ಮನ್ಯಾಗ ನೆಮ್ಮದಿನೇ ಇರಂಗಿಲ್ಲ, ಏನೋ ಹಂಗೆ ಜೀವನ ಹೊಂಟೈತಿ. ಇಂಥ ಪರಿಸ್ಥಿತಿ ಒಳಗೆ ನಮ್ಮವ್ವ, ನಮ್ಮ ಅಮ್ಮ, ತಮ್ಮ, ತಂಗಿ ಎಲ್ಲರನ್ನೂ ಬಿಟ್ಟು ನಾ ಒಬ್ಬಕ್ಕೆ ಹೆಂಗೆ ಆರಾಮಿರಾಕತ್ತೆ ಹೇಳು? ನಂಗೆ ಖುಷಿ ಅನ್ನೋದೇ ಇರಂಗಿಲ್ಲ. ನಮ್ಮ ಮದುವೆ ಮಾಡ್ಕೊಂಡು ಹೋದ್ರು ನನಗೆ ಇತ್ತಾಗ ಯೋಚನೆ ಇರ್ತೈತಿ ಬರೀ. ಅದ್ರಾಗೂ ಈ ನಮ್ಮ ಊರು, ಈ ನಿಮ್ಮ ತೋಟ, ಆಮೇಲೆ ನೀನು ಎಂಥ ಪರಿಸ್ಥಿತಿ ಬಂದರೂ ನನಗೆ ಸಪೋರ್ಟಾಗಿ ನಿಂತಿ, ಆಮೇಲೆ ನಮ್ಮ ಮನೆಗೆ ಎಷ್ಟೆಲ್ಲ ಹೆಲ್ಪ್ ಮಾಡಿದಿ, ನನಗೆ ಹೇಳ್ಕೊಳಕ್ಕೆ ಫ್ರೆಂಡ್ ಅಂತಿರೋದು ನೀನು ಅಷ್ಟೇ. ಇದನ್ನೆಲ್ಲ ಬಿಟ್ಟು ಹೋಗಕ್ಕೆ ನನಗೆ ಇಷ್ಟ ಇಲ್ಲ. ನನಗೆ ಹೊಸ ಜೀವನ ಬೇಕಂತ ಅನ್ಸಂಗೇ ಇಲ್ಲ. ಈ ನೋವಿನೊಳಗೂ ಏನೋ ಒಂಥರ ನನಗೆ ಖುಷಿ ಅನಿಸ್ತೈತಿ, ನಂಗೆ ಸಾಕಿಷ್ಟ.
ಎಷ್ಟು ಯೋಚನೆ ಮಾಡ್ತಿಲೇ, ಹಂಗಲ್ಲ.
ಏನು ಹಂಗಲ್ಲ, ಹಂಗೆ ಅದು ಸುಮ್ ಕುಂದರ್. ನ ಆಮೇಲೆ ನನ್ನ ಮದುವೆ ಆಗೋ ಹುಡುಗ ನಾನು ಚಲೋ ನೋಡ್ಕೋತಾನಂತ ಏನು ಗ್ಯಾರಂಟಿ? ನಮ್ಮ ಅಪ್ಪಗೆ ಮೊದಲ ಭಾಳ ಇಷ್ಟ ಆಗ್ಬಿಟ್ಟಾನಂತ. ನಮ್ಮ ಅಪ್ಪನ ಗತೆ ಅವನು ಕುಡಿತಿದ್ರೆ ಏನು ಮಾಡಲ್ಲ ಇಕ್ಕಟ್ಟು.
ಏ ನೀನ ಎಷ್ಟಾರ ಯೋಚನೆ ಮಾಡ್ತಿಲೆ, ಹಂಗೇನೂ ಆಗಂಗಿಲ್ಲ. ನಿನ್ನ ಮನಸ್ಸಿಗೆ ಚಲೋ ಮನಸ್ಸಿಗೆ ಚಲೋ ಹುಡುಗನ ಸಿಗ್ತಾನ ಆತ, ಹಾಗೆಲ್ಲ ಯೋಚನೆ ಮಾಡಕ್ಕೆ ಹೋಗ್ಬೇಡ.
ಹ್ಞೂ ಏನಕ್ಕೈತೆ ಆಗಲಿ, ನನ್ನ ಹಣೆ ಬರ, ಏನು ಮಾಡೋಕ್ಕಾಕತಿ? ಮತ್ತೆ ಏನಾರ ನಾ ಮದುವೆ ಬ್ಯಾಡ ಅಂದಂದ್ರೆ ನಮ್ಮ ಅವ್ವಾಗೂ ತ್ರಾಸ, ನಮ್ಮಪ್ಪ ಜಗಳ ತೆಗಿತೈತೆ ಮತ್ತೆ. ಅದಕ್ಕೆ ಹ್ಞೂ ಅಂತ ಹೇಳಿ ನೀಗ. ಸಂಜೆ ಇನ್ನೊಂದು ಮಾತೇನು ಗೊತ್ತನ? ನಿನ್ನ ಋಣ ಯಾವತ್ತೂ ಮರೆಯಂಗಿಲ್ಲಪ್ಪಣ. ಅದನ್ನ ಋಣ ಅನ್ಬೇಕು ಇಲ್ಲ ಮತ್ತೇನಾರ ಅದಕ್ಕಿಂತ ಹೆಚ್ಚಿನ ಅನ್ಬೇಕು ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಆದ್ರೆ ಭಾಳ ಅಂದ್ರೆ ಭಾಳ ಕೇರ್ ಮಾಡಿ, ನಮ್ಮ ಮನೆಯವ್ರನ್ನೂ ಅಷ್ಟೇ ಭಾಳ ಪ್ರೀತಿಯಿಂದ ನೋಡ್ಕೊಂಡು ಭಾಳ ಕಾಳಜಿ ಮಾಡ್ತೀವಿ. ನಾವು ಎಂಥ ಪರಿಸ್ಥಿತಿ ಒಳಗಿದ್ರು ನೀನು ಪ್ರತಿ ಸಾರಿನೂ ನಮ್ಗೆ ಹೆಲ್ಪ್ ಮಾಡಿ. ಇದನ್ನೆಲ್ಲ ನೋಡಿದ್ರೆ ನಂಗೆ ನಿಜವಾಗ್ಲೂ ಖುಷಿ ಆಕೈತಿ. ನಂಗೋಸ್ಕರನೂ ಯಾರೋ ಅದಾರಲ್ಲ ಅಂತ ಅನಿಸ್ತೈತಿ. ನಿಜವಾಗ್ಲೂ ಎಲ್ಲರಿಗಿಂತ ಹೆಚ್ಚಾಗಿ ನಾ ಎಷ್ಟು ನಕ್ಕಿನಿ ಅದಕ್ಕೆಲ್ಲ ನೀನ ಕಾರಣ ಆಗಿ. ನಿನ್ನ ಚಲೋ ಮನಸ್ಸಿಗೆ ನೀ ಜೀವನದಾಗ ಭಾಳ ಅಂದ್ರೆ ಭಾಳ ಚಲೋ ಇರ್ಬೇಕು ಸಂಜೆ, ಅದೇ ನನ್ನ ಆಸೆ. ನಿನ್ನ ಮದುವೆ ಆಗೋ ಹುಡುಗಿ ಅಂತೂ ಭಾಳ ಪುಣ್ಯ ಮಾಡ್ಯಾಳಪ್ಪ.
ಹೇ ಹೇ ಯಾಕೋ ಭಾಳ ದೊಡ್ಡವ್ರ ಗತೆ ಮಾತಾಡತ್ತಿ ಗಿಡ್ಡಿನಿ. ನನ್ನ ಮದುವೆಯಾಗೂ ಹುಡುಗಿದ ಪುಣ್ಯ ಅಂದ್ರೆ ಆ ಪುಣ್ಯ ನೀನ ತಗೋಲ. ಒಂದು ಸಾರಿ ಹ್ಞೂ ಅಂದ ನೋಡು, ಆ ಪುಣ್ಯ ನಿಂದ ಆಕತಿ.
ಏ ನಿನ್ನ ಹುಚ್ಚನಾಗಿ ಅಂತಮ್ಮ, ಇಂಥ ಎಮೋಷನಲ್ ಸೀನ್ ತಗೋ, ನಿನ್ನ ಕಾಮಿಡಿ ಸೀನ್ ಬೇಕೇನ? ಏ ನಿನ್ನ ನಡೆತಾಗ.
ಏ ತಮಾಷೆ ಅಲ್ಲಿ ಕರೆನ ಹೇಳಾಕತ್ತನ.
ನಿನ್ನ ಬುದ್ಧಿನ ಬಿಡಬೇಡ ನೀನು. ಒಂದು ಈ ಥರ ಸೀರಿಯಸ್ನೆಸ್ ಐತಿ ನಿನಗೆ? ಏ ಏಟೂ ಇಲ್ಲ. ಆದರೂ ಹಿಂಗೆ ಯಾವಾಗಲೂ ಖುಷಿಯಿಂದ ಕಾಮಿಡಿ ಮಾಡ್ಕೋತ ನಕ್ಕೋತ ಇರ್ಪ ನೀ, ಅಷ್ಟೇ ಸಾಕು ನನಗೆ.
ಹ್ಞೂ ಹ್ಞೂ ಸರಿ ಆತು. ಆ, ಹೆಂಗಿದ್ರು ಮದುವೆಯಾಗಿ ಹೊಂಟಿ, ಈಗಾರ ಒಂದು ಸಾರಿ ಅನ್ಲ ಮಾಮ ಅಂತ, ಅದೇ ಖುಷಿಯೊಳಗೆ ಜೀವನ ಪೂರ್ತಿ ಕಳೆದ್ಬಿಡ್ತನ.
ಏ ಹೇಗೆ ಸರಿ, ನಾ ಮನೆಗೆ ಹೋಗ್ತೀನಿ. ನಮ್ಮ ಅವ್ವ ನೋಡ್ದೆ ಇನ್ನೂ ಬರಲೇ ಇಲ್ಲ, ನೀ ಕುಂದರ್ಸ್ಕೊಂಡು ಕೂತಿಲ್ಲೇ ನಮ್ಮ ಅವ್ವ ಬರ್ತಾಳಂತ. ಏನ ಹಂಗಶ ಹೋದ್ಲೆ ಆಮೇಲೆ ನಮ್ಮ ಅವ್ವ ಮನೆಗೆ. ಸರಿ ನೋಡಲ್ಲ ಎಷ್ಟೊತ್ತ ನಮ್ಮ ಮನೆಗೆ ಹೋಗ್ಬೇಕು.
ಓಯ್ ಗಿಡ್ಡಿ, ಹೋಗ್ಲಿ, ನಿನ್ನ ಮದುವೆ ಆಗೋ ಹುಡುಗನ ಬಗ್ಗೆ ತಿಳ್ಕೊಂಬಾ, ನಾಳೆ ಹೇಳುವಂತೆ.
ಹುಡುಗ ನಮ್ಮ ಅಪ್ಪಗ ಭಾಳ ಇಷ್ಟ ಆಗೇನಂದ್ರ ತಿಳ್ಕೊಳಕ ಅದ್ರಾಗ ಏನೈತಿ, ಅವನು ದೊಡ್ಡ ಕುಡ್ಕನಾಗಿರ್ತಾನೆ. ನಮ್ಮ ಅಪ್ಪಗೂ ಅಂಥವ್ರೆಲ್ಲ ಇಷ್ಟ ಆಗುದೆ. ಏ ನೀನು ಅದ್ರಾಗ ಏನೈತಿ ತಿಳ್ಕೊಳಕ? ನಾನು ಮನೆಗೆ ಹೋಗ್ಕೊಳಪ್ಪ, ಟೈಮ್ ನೋಡಲ್ಲ ಎಷ್ಟೊತ್ತು ಭಾಳ ಹೊತ್ತು, ನಮ್ಮ ಅವ್ವ ಬೈತಾಳೆ.
ಓಯ್ ಗಿಡ್ಡಿ, ಅದೇನಂದ್ರ ನಿಮ್ಮ ಅಪ್ಪಗೆ ಇಷ್ಟ ಆಗಿರೋ ದೊಡ್ಡ ಕುಡುಕ ನಾನಲೇ.
ಏನ? ಹಾಂ?